ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಇದು ಒಂದು ವಿಶೇಷವಾದ ಸ್ವರವಚನ. ಈಗೇನು ಸುಮತಿ ಹಾಡಿದ್ರಲ್ಲ, ಅದು 12ನೇ ಶತಮಾನದಲ್ಲಿ ರಚನೆಯಾದ ಸ್ವರವಚನ. ಯಾರ್ದು ಅಂತ ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ, ಅಂಕಿತ. ಆದ್ರೆ ಅದ್ಭುತವಾಗಿದೆ. ಅದನ್ನೇ ಇವತ್ತು ನೋಡೋಣ. ಹೂವಿಲ್ಲದ ಕಂಪು ಹೊನ್ನಿಲ್ಲದ ಬಣ್ಣ, ಹೂವಿಲ್ಲದ ಕಂಪು ಹೊನ್ನಿಲ್ಲದ ಬಣ್ಣ, ಕಳೆಯಿಲ್ಲದ ಚಂದ್ರನ ಪರಿಯಂತೆ ಶಿವಯೋಗ, ಕಳೆ ಇಲ್ಲದ ಚಂದ್ರನ ಪರಿಯಂತೆ ಶಿವಯೋಗ. ಹೂವಿಲ್ಲದ ಕಂಪು ಹೊನ್ನಿಲ್ಲದ ಬಣ್ಣ, ಕಳೆಯಿಲ್ಲದ ಚಂದ್ರನ ಪರಿಯಂತೆ ಶಿವಯೋಗ. ಕಾಲಿಲ್ಲದ ನಡೆ ಕಣ್ಣಿಲ್ಲದ ನೋಟ, ಕಾಲಿಲ್ಲದ ನಡೆ ಕಣ್ಣಿಲ್ಲದ ನೋಟ, ಹಾಲಿಲ್ಲದ ತುಪ್ಪದ ಪರಿನೋಡ, ಹಾಲಿಲ್ಲದ ತುಪ್ಪದ ಪರಿನೋಡ, ನಾಲಗೆ ಇಲ್ಲದ ರುಚಿ ಕಿವಿಯಲ್ಲಿ ಕೇಳದೆ, ನಾಲಗೆ ಇಲ್ಲದ ರುಚಿ ಕಿವಿಯಲ್ಲಿ ಕೇಳದೆ ಹೇಳುವ ಪರಿ ಶಿವಯೋಗ ಶಿವಯೋಗ. ಹೂವಿಲ್ಲದ ಕಂಪು ಹೊನ್ನಿಲ್ಲದ ಬಣ್ಣ, ಕಳೆಯಿಲ್ಲದ ಚಂದ್ರನ ಪರಿಯಂತೆ ಶಿವಯೋಗ. ಹರಳಿಲ್ಲದ ಗೆಜ್ಜೆ ಹುರುಳಿಲ್ಲದ ಹಯನು, ಹರಳಿಲ್ಲದ ಗೆಜ್ಜೆ ಹುರುಳಿಲ್ಲದ ಹಯನು. ಮುಂದೇನು? ಕರ್ಬೋನ ಉಂಡ ನೀರಿನ ಪರಿನೋಡ, ಕರ್ಬೋನ ಉಂಡ ನೀರಿನ ಪರಿನೋಡ, ಹುರಿದು ಬಿತ್ತಿದ ಬೀಜದ ನಾಟಿಯ, ಹುರಿದು ಬಿತ್ತಿದ ಬೀಜದ ನಾಟಿಯ ಪರಿಯಂತೆ ಪರ ಶಿವಯೋಗ ಶಿವಯೋಗ. ಹೂವಿಲ್ಲದ ಕಂಪು ಹೊನ್ನಿಲ್ಲದ ಬಣ್ಣ ಕಳೆಯಿಲ್ಲದ ಚಂದ್ರನ ಪರಿಯಂತೆ ಶಿವಯೋಗ. ತನುಗುಣಗಳನ್ನು ಅರಿಯದ ಸಮಾಧಿ, ತನುಗುಣಗಳನ್ನು ಅರಿಯದ ಸಮಾಧಿ ಮನವಳಿದು ನೆರೆವ ಸುಖ, ಮನವಳಿದು ನೆರೆವ ಆ ಸುಖ. ಮುಂದೇನು? ನಿಮ್ಮ ನೆರೆಯಲರಿದು ನಿಜ ಗುಣ ಯೋಗ, ನಿಮ್ಮ ನೆರೆಯಲರಿದು ನಿಜ ಗುಣ ಯೋಗ ಅನುಪಮ ಸುಖಿ ಸಿದ್ಧರಾಮೇಶ ತಂದೆ, ಸಿದ್ಧರಾಮೇಶ ತಂದೆ. ಹೂವಿಲ್ಲದ ಕಂಪು ಹೊನ್ನಿಲ್ಲದ ಬಣ್ಣ ಕಳೆಯಿಲ್ಲದ ಚಂದ್ರನ ಪರಿಯಂತೆ ಶಿವಯೋಗ, ಕಳೆಯಿಲ್ಲದ ಚಂದ್ರನ ಪರಿಯಂತೆ ಶಿವಯೋಗ, ಕಳೆಯಿಲ್ಲದ ಚಂದ್ರನ ಪರಿಯಂತೆ ಶಿವಯೋಗ. ಇದು ಒಬ್ಬ ಗುಪ್ತ ಶರಣ, ಅಂದ್ರೆ ಹೆಸರು ಗೊತ್ತಿಲ್ಲದ ಶರಣ. ಅವರ ಅಂಕಿತ ನಿಜಗುಣ ಸಿದ್ದರಾಮೇಶ ತಂದೆ. ತನು ನಿಮ್ಮ ನೆರೆಯಲರಿದು ನಿಜಗುಣ ಯೋಗ ಅನುಪಮ ಸುಖಿ ಸಿದ್ದರಾಮೇಶ ತಂದೆ. ನಿಜಗುಣ ನಿಮ್ಮ ನೆರೆಯಲರಿದು ನಿಜಗುಣ ಅಂತ ಬರ್ತಾನೆ. ನಿಮ್ಮ ನೆರೆಯಲರಿದು ನಿಜಗುಣ ಯೋಗ ಅನುಪಮ ಸುಖಿ. ಮೋಸ್ಟ್ಲಿ ಅದು ನಿಜಗುಣ ಯೋಗಿದೇ ಇರಬಹುದು. ಯಾಕಂದ್ರೆ 12ನೇ ಶತಮಾನದಲ್ಲಿ ನಿಜಗುಣ ಯೋಗಿ ಅಂತ ಒಬ್ರು ಬರ್ತಾರೆ, ಅವ್ರದ್ದು ಅಂಕಿತನೂ ನಿಜಗುಣ ಯೋಗಿ ಅಂತಾನೆ ಇದೆ. ಹಾಗೆ ಕೆಲವರು ತಮ್ಮ ಹೆಸರನ್ನೇ ಅಂಕಿತವನ್ನಾಗಿ ಮಾಡ್ಕೊಂಡಿದ್ದಾರೆ. ಅದರ ಸಿದ್ದರಾಮೇಶ ತಂದೆ ಅಂತ ಬರುತ್ತಲ್ಲ, ಹಾಗಾಗಿ ಇದು ಯಾರೋ ಅಂದ್ರೆ ಗೊತ್ತಿಲ್ಲದಂತಹ ಶರಣರ ಅಂಕಿತ ಇರಬಹುದು ಇದು. ಶಿವಯೋಗದ ಸಿದ್ಧಿಯನ್ನ ಅದ್ಭುತವಾಗಿ ವರ್ಣಿಸಿದ್ದಾರೆ. ಇದು ಉದಾಹರಣೆಗಳು ನೋಡಿದ್ರೆ ಅದು ಹಾಡ್ದವ್ರಿಗೆ ಮನ ಒಲಿದು ಅನ್ಬೇಕಾ ಮನ ಒಳಿದು ಅನ್ಬೇಕಾ ಎರಡು ಗೊತ್ತಿಲ್ಲ. ಪ್ರಿಂಟು ಕೂಡ ಮನ ಒಲಿದು ಅಂತಾನೆ ಆಗಿರಬಹುದು, ಅದಕ್ಕೆ ಹಂಗ ಹಾಡಿದಾರ ಅವರು. ಮನ ಒಲಿದು ಅಲ್ಲ, ಅದು ಮನ ಅಳಿದು. ಅಂದ್ರೆ ಶಿವಯೋಗದ ಆನಂದ ನಿಮಗ್ ಸಿಗ್ಬೇಕಾದ್ರೆ ಮನಸ್ಸು ಅಳಿಬೇಕು. ಮನಸ್ಸು ಅಳಿದು ಕೂಡುವಂತಹ ಸಿದ್ಧಿ ಅದು. ಅದಕ್ಕೆ ಹಿಂದಿನ ಎರಡು ನುಡಿಗಳಲ್ಲಿ ಬೇರೆ ಬೇರೆ ಉದಾಹರಣೆಗಳು ಕೊಡ್ತಾರೆ. ಆ ಪಲ್ಲವಿಲೂ ಕೂಡ ಹಾಗೇನೆ. ಪಲ್ಲವಿಲಿ ಹೂವಿಲ್ಲದ ಕಂಪು, ಹೊನ್ನಿಲ್ಲದ ಬಣ್ಣ, ಕಳೆಯಿಲ್ಲದ ಚಂದ್ರನ ಪರಿಯಂತೆ ಶಿವಯೋಗ. ಹೂವಿಲ್ಲದ ಕಂಪು, ನಾವು ಪುಸ್ತಕಕ್ಕೂ ಹಂಗೆ ಹೆಸರಿಟ್ಟಿದ್ವಿ ಮೊದಲು. ಅದು ಈಗೇನು ದಿವ್ಯ ಗಾನಾಮೃತ ಇದೆಯಲ್ಲ, ಅದು ಮೊದಲು ಹೂವಿಲ್ಲದ ಕಂಪು ಅಂತಾನೆ ಇತ್ತು. ಆ ಕಾರಣಾಂತರದಿಂದ ಅದ ಹೆಸರು ಚೇಂಜ್ ಮಾಡಿದ್ವಿ. ಹೂವಿಲ್ಲದ ಕಂಪು, ಕಂಪು ಅಂದ್ರೆ ಏನು? ಪರಿಮಳ, ಸುವಾಸನೆ, ಪರಿಮಳ. ಪರಿಮಳಕ್ಕೆ ಸುವಾಸನೆಗೆ ಹೆಸರುವಾದದ್ದು ಯಾವುದು? ಹೂ, ಮಲ್ಲಿಗೆ, ಸಂಪಿಗೆ, ಆಮೇಲಿಂದ ಇನ್ಯಾವುದು ತುಂಬಾ ಚೆನ್ನಾಗಿ ಒಳ್ಳೆ ಪರಿಮಳ, ಆಕರ್ಷಕವಾದಂತಹ ಪರಿಮಳ ಯಾವುದು? ಕೆದಗಿ. ಹೌದು ಹೌದು, ಕರೆಕ್ಟ್. ತುಂಬಾ ಪರಿಮಳ ಅಂತದ, ನಾನ್ ನೋಡಿಲ್ಲ ಅದ್ರ ಪರಿಮಳನ. ಪಾರಿಜಾತ, ಇವೆಲ್ಲ ತುಂಬಾ ಪರಿಮಳದ ಹೂಗಳು. ಅದರಲ್ಲಿ ಈ ಮಲ್ಲಿಗೆ ಮತ್ತು ಸಂಪಿಗೆ ತುಂಬಾ ಮಧುರವಾದ ಪರಿಮಳ. ಅಂದ್ರೆ ಜಾಸ್ತಿನೂ ಅಲ್ಲ, ಕಮ್ಮಿನೂ ಅಲ್ಲ. ಕೆಲವು ತುಂಬಾ ಈ ಸುವಾಸನೆ ಇದ್ರೆ ತಡ್ಕೊಳಕ್ಕಾಗಲ್ಲ. ಅದಕ್ಕೆ ಅಲ್ಲಿ ಹಿಮಾಲಯದಲ್ಲಿ ಒಂದು ಪುಷ್ಪ ಕಣಿವೆ ಅಂತಿದೆ, ಅದನ್ನ ಒಬ್ಬ ಬ್ರಿಟಿಷ್ ಕಂಡಿಡಿದಂತದ್ನ. ಅಲ್ಲಿವರೆಗೂ ಗೊತ್ತಿರ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ಸಂತರಿಗೆ ಗೊತ್ತಿರಬಹುದು, ಹಿಂದಿನವ್ರಿಗೆ ಗೊತ್ತಿರುತ್ತೆ. ಆದ್ರೆ ಬ್ರಿಟಿಷ್ ಹೋಗ್ ಬಂದ ಮೊದ್ಲು. ಅಲ್ಲಿ ಇವಾಗ್ಲೂ ಕೂಡ, ಈಗ್ಲೂ ಜೂನ್, ಜುಲೈ, ಆಗಸ್ಟ್, ನಾವು ಸೆಪ್ಟೆಂಬರ್ ಅಲ್ಲಿ ಹೋಗಿದ್ವಿ, ಅಲ್ಲೇನು ಹೂಗಳು ಜಾಸ್ತಿ ಇರ್ಲಿಲ್ಲ. ಜೂನ್ ಜುಲೈ ಅಲ್ಲಿ ವಿಶೇಷವಾಗಿ ಅಲ್ಲಿ ಹೋದ್ರೆ ಮತ್ತೆ ಬಂದ್ಬಿಡುತ್ತಂತೆ ಅಷ್ಟು ಪರಿಮಳದ ಹೂಗಳಲ್ಲಿ. ಅಂದ್ರೆ ಅದರ ವಾಸನೆ ತಗೊಂಡ್ರೆ ಹೆಂಗೆ ಆ ಹಿಂದೆ ಒಂದು ಕ್ಲೋರೋಫ್ ಏನೋ ಕೊಡ್ತಿದ್ರಲ್ಲಮ್ಮ, ಕ್ಲೋರೋಫಾರ್ಮ್ ಅಂತ ಕೊಡ್ತಿದ್ರಲ್ಲ ಆ ಪ್ರಜ್ಞೆ ತಪ್ಸಕ್ಕೆ, ಆ ತರ ಪ್ರಜ್ಞೆ ತಪ್ಪಿಸುವಂತ ಹೂಗಳ ವಾಸನೆ ಇರುತ್ತಲ್ಲಿ. ಅಂದ್ರೆ ಅಷ್ಟು ತೀಕ್ಷ್ಣ ಪರಿಮಳ. ಆದ್ರೆ ಈ ಮಲ್ಲಿಗೆ ಮತ್ತು ಸಂಪಿಗೆ ಇದಾವಲ್ಲ, ಅವುಗಳದ್ದು ತೀಕ್ಷ್ಣ ಅಲ್ಲ, ಜೋರಲ್ಲ. ಆದ್ರೆ ಇಲ್ಲಿ ಶಿವಯೋಗದಿಂದ ಉಂಟಾಗುವ ಕಂಪು, ಅದು ಅನೇಕ ಜನ ಮಹಾತ್ಮರ ಸಿದ್ಧಿಯು, ಪ್ರಾರಂಭದ ಸಿದ್ಧಿಗಳಿವೆಲ್ಲ. ಪರಮಹಂಸ ಯೋಗಾನಂದರ ಜೀವನದಲ್ಲಿ ಒಬ್ರು ಸಂತರು ಭೇಟಿಯಾಗಿರ್ತಾರೆ, ಗಂಧಬಾಬಾ ಅಂತಾನೆ ಅವ್ನು ಕರೀತಾರೆ. ಅವ್ರಿಗೆ ಯಾವ ಪರಿಮಳ ಬೇಕೋ ಆ ಪರಿಮಳ ಕೊಡ್ತಿದ್ರು ಹೂವಿಗೆ. ಪರಿಮಳವಿಲ್ಲದ ಹೂಗು ಕೂಡ ಅವ್ರು ಮುಟ್ಬಿಟ್ಟು ಕೈಯಲ್ಲಿ ಮುಟ್ಟಿ ಪರಿಮಳ, ಅವು ಸಿದ್ಧಿಗಳು. ಶಿವಯೋಗ ಸಿದ್ಧಿಗೆ ಪ್ರಾರಂಭದಲ್ಲಿ ಹಿಂಗೆ ಬರ್ತದೆ ಅಂತ ಅವ್ರು ಹೇಳೋದು. ಹೂವಿಲ್ಲದ ಕಂಪು, ಪರಿಮಳ, ತುಂಬಾ ಪರಿಮಳ. ಯೋಗಿಯ ಜೊತೆಗಳ ಯೋಗಿಯ ಹತ್ರ ಇದ್ರೆ ಪರಿಮಳ ಚೆನ್ನಾಗಿರುತ್ತೆ. ಅವರಲ್ಲಿ ಈ ನಮ್ಮ ನಿಮಗೆ ಹಂಗೆ ಬೆವರು ವಾಸನೆ ಬರ್ತದಲ್ಲ, ಹಾಗೆ ನಿಜವಾದ ಸಾಧಕ ಯೋಗಿಗಳು, ಸಿದ್ಧ ಪುರುಷರು ಅವರೇನು ಯಾವುದೇ ಸೆಂಟ್ ಹಚ್ಕೋಬೇಕು, ಪೌಡರ್ ಹಚ್ಕೋಬೇಕು ಅಂತಿರಲ್ಲ. ಆದ್ರೆ ಪರಿಮಳ ಇರ್ತದೆ. ಹೂವಿಲ್ಲದ ಕಂಪು, ಹೊನ್ನಿಲ್ಲದ ಬಣ್ಣ. ಹೊನ್ನು ಅಂದ್ರೆ ಚಿನ್ನ. ಬಣ್ಣಕ್ಕೆಲ್ಲ ಪ್ರಸಿದ್ಧವಾದದ್ದು ಗೊತ್ತಿದೆ ನಮಗೆ, ಚಿನ್ನ. ಚಿನ್ನ ಕೂಡ ಕಲ್ಲಲ್ಲೇ ಸಿಗುವಂಥದ್ದು. ಅದಕ್ಕೆ ಶರಣರು ಚಿನ್ನದ ವ್ಯಾಮೋಹಕ್ಕೆ ಬಲಿಯಾದವರಲ್ಲ. ಅವರು ಚಿನ್ನವನ್ನ ಹಳದಿ ಮಣ್ಣು ಅಂತ ಕರೀತಾರೆ, ಗೊತ್ತಾಯ್ತಲ್ಲ. ಹಾಗೆ ಈ ಹೊನ್ನಿಲ್ಲದ ಬಣ್ಣ, ಯೋಗಿಯ ಬಣ್ಣ ಅಥವಾ ಯೋಗಿಗೆ ಕಾಣಿಸುವ ಬಣ್ಣ, ಅದಕ್ಕೆ ಅವರು ಕೂಡ ಹೊನ್ನು ಮುತ್ತು ರತ್ನ ಅವರು ಇಟ್ಕೊಂಡಿರ್ತಾರೆ. ಯೋಗಿಗಳು ಕೆಲವು ಸಾರಿ ಇಟ್ಕೋಬಹುದು, ಆದ್ರೆ ತುಂಬಾ ಜನ ಇಟ್ಕೊಳ್ಳಲ್ಲ. ಪರಿಪೂರ್ಣ ಯೋಗಿಗೆ ಇವ್ಯಾವೂ ಬೇಕಾಗಿಲ್ಲ. ಅವನ್ ಪಡ್ಕೊಂಡ್ ಬೇಕು ಅಂದ್ರೆ ಅದರದ್ದು ರಾಶಿ ರಾಶಿನೇ ಸಿಗ್ಬೋದು ಅಂತ ಸಿದ್ಧ ಪುರುಷರು ಇದ್ದಾರೆ ನಮ್ಮಲ್ಲಿ. ಆದ್ರೆ ಅವ್ರು ಬಯಸೋದಿಲ್ಲ. ಹೊನ್ನಿಲ್ಲದ ಬಣ್ಣ ಅಂದ್ರೆ ಆ ಬಣ್ಣ ಆ ರೀತಿ ಇರುತ್ತೆ, ಕಾಣಿಸ್ತಕ್ಕಂಥದ್ದಿರ್ಬೋದು, ಅವರ ಮುಖದ ಬಣ್ಣ ಇರಬಹುದು. ಹೂವಿಲ್ಲದ ಕಂಪು, ಹೊನ್ನಿಲ್ಲದ ಬಣ್ಣ. ಮುಂದೆ ಕಳೆ ಇಲ್ಲದ ಚಂದ್ರನ ಪರಿಯಂತೆ ಶಿವ. ಕಳೆ ಅಂದ್ರೆ ಇಲ್ಲಿ ಶೋಭಿಸುವ ಕಳೆ ಅಂತಲ್ಲ. ಚಂದ್ರನ್ಗೆ ಈ ಕೆಲವು ಕಳೆಗಳು ಕಾಣಿಸ್ತಾ ಅದ್ರ ಮೇಲಿರೋ ಹಳ್ಳ ಹುಬ್ಬುಗಳು ಕಾಣಿಸ್ತವೆ. ಅದಕ್ಕೆ ಪುರಾಣಕಾರರು ಏನ್ ಬರೆದ್ಬಿಟ್ರು ಅಂದ್ರೆ, ಅವನಿಗೆ ಶಾಪ ಕೊಟ್ಟ, ಆದ್ರಿಂದ ಅವನು ಕಳೆ, ಅವನಲ್ಲಿ ಏನೋ ಕಾಯಿಲೆ ಕಾಣಿಸ್ತದೆ, ಮಚ್ಚೆಗಳು ಕಾಣಿಸ್ತವೆ, ಗುಳ್ಳೆಗಳು ಆ ಪರ್ವತಗಳಲ್ಲಿ ಚಂದ್ರನ ಮೇಲೆ ಕಾಣಿಸ್ತಕ್ಕಂಥವು, ಇಲ್ಲಿ ಕಾಣಿಸ್ತಕ್ಕಂಥವು. ಅಂದ್ರೆ ಆ ತರ ಕಳೆ ಇಲ್ಲದ ಚಂದ್ರ. ಕಳೆ ಅಂದ್ರೆ ಒಳ್ಳೆ ಕಳೆ ಅಂತ ಅಲ್ಲ, ಕಲೆ ಕಲೆ ಅಂತ ತಗೋಬೇಕಿಲ್ಲಿ. ಕಲೆ ಇಲ್ಲದ ಚಂದ್ರನ ಪರಿಯಂತೆ ಅಂದ್ರೆ ಯಾವ ಕಲೆಗಳು ಇಲ್ಲ ಅಲ್ಲಿ. ಶಿವಯೋಗಿಗೆ ಯಾವ ಕಳಂಕಗಳು ಕಲೆಗಳು ಇಲ್ಲ ಅಂತ ಒಂದು ರೀತಿ ಅವನ ನಿಲುವು ಆ ತರ ಇರುತ್ತೆ.
ಅದರಲ್ಲಿ ಮೊದಲನೇ ನುಡಿ ಹೇಳ್ತಾರೆ, ಹಾಲಿಲ್ಲದ ಕಾಲಿಲ್ಲದ ನಡೆ, ಕಣ್ಣಿಲ್ಲದ ನೋಟ. ಕಾಲಿಲ್ಲದ ನಡೆ, ಕಣ್ಣಿಲ್ಲದ ನೋಟ, ಹಾಲಿಲ್ಲದ ತುಪ್ಪದ ಪರಿಯಂತೆ ಪರಿನೋಡ, ನಾಲಗೆ ಇಲ್ಲದ ರುಚಿ ಕಿವಿಯಲ್ಲಿ ಕೇಳದೆ ಹೇಳುವ ಪರಿ ಶಿವಯೋಗ. ಅಂದ್ರೆ ಇವು ಯಾವೂ ಕೂಡ ಬಳಕೆ ಆಗಲ್ಲ. ಅದರ ಅರ್ಥ ಅವನಿಗೆ ನಾಲ್ಗೆ ಇಲ್ಲ, ಕಿವಿ ಇಲ್ಲ, ಕಿವಿ ಹೊರಟೋಗಿದೆ ಅಂತಲ್ಲ. ಕಾಲಿಲ್ಲದ ನಡೆ, ಅವನು ಕಾಲಿಲ್ಲದೆ ಎಲ್ಲಿಗೆ ಬೇಕಾದ್ರೂ ಹೋಗ್ಬಲ್ಲ. ಅನೇಕ ಜನ ಸಿದ್ಧಪುರುಷರ ನಡೆ ನೋಡಿದೆ. ಇವತ್ತು ಇಲ್ಲಿದ್ದವರು ನಾಳೆ ಕಾಶಿಯಲ್ಲಿ ಕಾಣಿಸ್ಕೋಬಹುದು, ಹಿಮಾಲಯದಲ್ಲಿ ಕಾಣಿಸ್ಕೋಬಹುದು ಅಂತ. ಅಂದ್ರೆ ಅವರೇನು ಹಾರ್ಕೊಂಡು ಗಗನ ಮಾರ್ಗದಲ್ಲಿ ಹೋಗ್ತಾರೆ ಅಂತಲ್ಲ, ಒಂದು ಕ್ಷಣದಲ್ಲೇ ಅಲ್ಲಿಗೆ ಹೋಗ್ಬಿಡ್ಬೋದು ಅಂತ ಸಿದ್ಧಿಗಳು ಇದಾವೆ. ಒಬ್ರು ಸದಾಶಿವ ಬ್ರಹ್ಮೇಂದ್ರ ಅಂತ ಬರ್ತಾರೆ. ಅದು ಕೂಡ ಪರಮಹಂಸ ಯೋಗಾನಂದರದಲ್ಲಿ ಈ ಸಿದ್ಧಿಗಳ ಪುರುಷರ ಬಗ್ಗೆ ಎಲ್ಲ ಬರೀತಾರೆ ಅವರು. ಮಕ್ಕಳನ್ನೆಲ್ಲ ಜಾತ್ರೆ ಕರ್ಕೊಂಡು ಹೋಗ್ತಾರೆ. 200 ಮೈಲಿ 300 ಮೈಲಿ ಇರ್ತಕ್ಕಂಥ ಕಣ್ಣು ಮುಚ್ಕೊಳ್ಳಿ ಅಂತ ಹೇಳಿದ್ರೆ, ಅದೇ ತರ ಸಜ್ಜಲಗೂಡು ಶರಣಮ್ಮವ್ರಿಗೂ ಕೂಡ ಆ ಸಿದ್ಧಿ ಇತ್ತು ಅಂತ ಹೇಳ್ತಾರೆ. ಗೊತ್ತಾಯ್ತಲ್ವಾ? ಅಂದ್ರೆ ಇದು ಕಾಲಿಲ್ಲದ ನಡೆ, ಕಣ್ಣಿಲ್ಲದ ನೋಟ. ಅವರು ಧ್ಯಾನ ಮಾಡ್ತಾ ಇರ್ಬೇಕಾದ್ರೂ ಕೂಡ ಯಾರಾದ್ರೂ ಬಂದ್ರೆ ಅವ್ರಿಗೆ ಗೊತ್ತಾಗ್ಬೋದು, ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ತಿರ್ತಾರೆ, ಅಥವಾ ಎಲ್ಲೋ 10-20 ಕಿಲೋಮೀಟರ್ ದೂರದಲ್ಲಿರೋರು ಗೊತ್ತಾಗ್ಬೋದು. ಗರಗ ಮಡಿವಾಳೇಶ್ವರ ಜೀವನದಲ್ಲಿ ಸಿದ್ಧಾರೂಢರು ಬರೋದನ್ನ ಹಾಗೆ ಗ್ರಹಿಸ್ತಾರೆ ಅವರು. ಅವ್ರಿಗಂತ ಸಿದ್ಧಿ ಇತ್ತು. ಕಾಲಿಲ್ಲದ ನಡೆ, ಕಣ್ಣಿಲ್ಲದ ನೋಟ, ಹಾಲಿಲ್ಲದ ತುಪ್ಪದ ಪರಿ. ಆ ತುಪ್ಪದ ಕಂಪು ಇರ್ತದಲ್ಲ, ತುಪ್ಪದ ರುಚಿ ಕೊಡ್ಬೋದು, ತುಪ್ಪವನ್ನು ಸೃಷ್ಟಿ ಮಾಡ್ಕೊಡ್ಬೋದು ಯೋಗಿ. ಹಾಲಿಲ್ಲದೆ, ಮತ್ತೆ ಹಾಲಿಲ್ಲದ ತುಪ್ಪದ ಪರಿನೋಡ, ನಾಲಗೆ ಇಲ್ಲದ ರುಚಿ ಕಿವಿಯಲ್ಲಿ ಕೇಳದೆ ಹೇಳುವ ಪರಿ ಶಿವಯೋಗ. ನಾಲಿಗೆ ಇಲ್ಲದೆ ರುಚಿಯನ್ನು ಗ್ರಹಿಸಬಲ್ಲ ಅಂತ ಅದ್ಭುತ. ಅಂದ್ರೆ ಅದರರ್ಥ ನಾಲಿಗೆ ಚಟ ಅಲ್ಲ, ಇಲ್ಲ ಅವನಿಗೆ. ಈಗ ನಮಗೆ ಒಂದ್ 3 ದಿವಸ, 6 ದಿವಸ, 9 ದಿವಸ, 12 ದಿವಸ ಉಪವಾಸ ಮಾಡ್ಬಿಟ್ರೆ, 21 ದಿವಸ ಉಪವಾಸ ಮಾಡ್ಬಿಟ್ರೆ ಇನ್ನು ನಾವು ಜೇನುತುಪ್ಪದ ರುಚಿನ ನೋಡ್ತಿರ್ತೀವಿ. ಅವನು ಯಾವ ರುಚಿ ಇಲ್ಲದೆ, ಊಟವೂ ಇಲ್ಲದೆ ಎಷ್ಟೋ ದಿನಗಳ ಕಾಲ ಅವನು ಬದುಕಬಹುದು. ಅದಕ್ಕೆ ಇದನ್ನ ಹೇಳ್ತಾರೆ, ಶಿವಯೋಗದಲ್ಲಿ ಆ ಶಕ್ತಿ ಇದೆ ಅಂತ ತಿಳ್ಕೊಂಡು ಹೇಳ್ತಾರೆ. ಮುಂದೆ ಹರಳಿಲ್ಲದ ಗೆಜ್ಜೆ, ಹುರುಳಿಲ್ಲದ ಹಯನು. ಹರಳಿಲ್ಲದ ಗೆಜ್ಜೆ ಅಂದ್ರೆ ಓಂಕಾರ ಅಂತ ಅನಾಹತನಾದ ಅಂತ ಹೇಳ್ಬೋದು. ಹರಳಂದ್ರೆ ಗೆಜ್ಜೆ ಒಳಗಡೆ ಅಲ್ಲಾಡ್ತಿರ್ತದಲ್ಲ, ಅದ ಕಲ್ಲು ಅಥವಾ ಏನೋ ಹಾಕಿರ್ತಾರಲ್ಲ ಗುಂಡ್ ತರ, ಅದು ಹರಳಿಲ್ಲದ ಗೆಜ್ಜೆ. ಹುರುಳಿಲ್ಲ, ಹುರುಳು ಅಂದ್ರೆ ಹಗ್ಗ, ಹಗ್ಗ.
ಅಂದ್ರೆ ನೀವು ಹೈನು ಕರ್ಕೋಬೇಕಾದ್ರೆ, ಹಾಲು ಕರ್ಕೋಬೇಕಾದ್ರೆ ಅದನ್ನ ಕಟ್ತಿರಲ್ಲ ಹಸುನ. ಇವನು ಯಾವ ಹಸುವನ್ನು ಹಿಂಡಬೇಕಾಗಿಲ್ಲ, ಕಟ್ಟಬೇಕಾಗಿಲ್ಲ, ಆದ್ರೂ ಇವನ ಹತ್ರ ಹೈನ್ ಇರ್ಬೋದು. ಹರಳಿಲ್ಲದ ಗೆಜ್ಜೆ ಹುರುಳಿಲ್ಲದ ಹಯನು, ಮುಂದೆ ಕಬ್ಬುನ ಉಂಡ ನೀರಿನ ಪರಿನೋಡ. ಕಬ್ಬಿಣ ಕರಗಿಸಿದ್ರೆ ಪೂರ ನೀರಿನ ತರ ಆಗ್ಬಿಡ್ತದ. ಆದ್ರೆ ಗಟ್ಟಿ ಆದಾಗ ಅದ್ರಲ್ಲಿರುವಂತ ನೀರಿನ ಅಂಶ ಕಾಣಿಸಲ್ಲ. ಹಾಗೆ ಕಬ್ಬಿನ ಉಂಡ ನೀರು, ಅದು ಬೇರೆ ಬೇರೆ ವಚನಗಳಲ್ಲೂ ಕೂಡ ಬರ್ತದೆ. ಆ ಕಬ್ಬಿಣದಲ್ಲಿ ನೀರಿದ್ರೂ ಕೂಡ ಇಲ್ಲದಂತೆ ಇರ್ತದಲ್ಲ, ಅದಕ್ಕೆ ಕಬ್ಬುನ ಉಂಡ ನೀರಿನ ಪರಿಯಂತೆ ಪರಶಿವ ಯೋಗ. ಕೊನೆ ನುಡಿಯಲ್ಲಿ ಹೇಳ್ತಾರೆ, ಹುರಿದು ಬಿತ್ತಿದ ಬೀಜದ ರಾಶಿಯ ಪರಿಯಂತೆ ಪರಶಿವ ಯೋಗ. ಅಂದ್ರೆ ಹುರಿದು ಬಿತ್ತಿದ್ರೆ ಬೀಜ ಬೆಳೀತದ? ಬೆಳೆಯಂಗಿಲ್ಲ. ಹಾಗೆ ಅವನಿಗೆ, ಶಿವಯೋಗಿಗೆ ಮುಂದಿನ ಜನ್ಮ ಅನ್ನುವಂಥದ್ದು ಇಲ್ಲ. ಕೊನೆಯದ್ರಾಗ ಹೇಳ್ತಾರೆ, ತನುಗುಣಗಳನ್ನು ಅರಿಯದ ಸಮಾಧಿ. ಅಂದ್ರೆ ದೇಹ ಗುಣಗಳೇನಿದಾವಲ್ಲ ನಮ್ಗೆ, ಹಸಿವು, ತೃಷೆ, ನಿದ್ರೆ, ಆ ಬಯಕೆಗಳು ಯಾವ ಕೂಡ ಶಿವಯೋಗಿಗೆ ಇಲ್ಲ. ಶಿವಯೋಗಿ ಅಂತ ಬರ್ಕೊಳ್ಳೋದು ಬೇರೆ, ಭಾಷಣದಲ್ಲಿ ಹೇಳೋದ್ ಬೇರೆ. ಈಗ ಎಲ್ಲರನ್ನೂ ಶಿವಯೋಗಿ ಮಾಡ್ಬಿಡ್ತಾರೆ ಭಾಷಣದಲ್ಲಿ, ಗೊತ್ತಾಯ್ತಲ್ವಾ? ಆದ್ರೆ ನಿಜವಾಗಿ ಶಿವಯೋಗಿ ಆಗಬೇಕಂದ್ರೆ ತನುಗುಣ ಗುಣಗಳಿರ್ಬಾರ್ದು, ಹಸಿವು ತೃಷಿ ನಿದ್ರೆಗಳು ಇರ್ಬಾರ್ದು, ಆ ಕಾಟಗಳಿರ್ಬಾರ್ದು, ಆ ಕಾಟ ಇರಬಾರ್ದು. ಅದರ ಅರ್ಥ ಶಿವಯೋಗಿ ನಿದ್ದೆನೆ ಮಾಡಲ್ಲ ಅಂತಲ್ಲ, ನಮ್ಮ ನಿಮ್ಮ ಹಾಗೆ ವಿಕಾರದ ನಿದ್ರೆ ಅಲ್ಲ ಅವನು. ತನುಗುಣಗಳನ್ನು ಅರಿಯದ ಸಮಾಧಿ, ಮನವಳಿದು, ಮನಸ್ಸಿಲ್ಲದೆ ಕೂಡ್ತಕ್ಕಂಥ ಸುಖ. ನೆರೆಯೋದು ಅಂದ್ರೆ ಕೂಡೋದು, ಇಬ್ಬರ ಕೂಟದಲ್ಲಿ ಸಿಗುವ ಸುಖಕ್ಕೆ ನೆರೆಯುವ ಸುಖ. ಆದ್ರೆ ಇಲ್ಲಿ ಯಾರ ಕೂಟವೂ ಇಲ್ಲ, ತನುಗುಣಗಳೇ ಇಲ್ಲ ಅಂದಾಗ ಯಾರನ್ನು ಬಯಸುವ ಅಗತ್ಯ ಇಲ್ಲ. ತನುಗುಣಗಳನ್ನು ಅರಿಯದ ಸಮಾಧಿ, ಮನವಳಿದು ನೆರೆವ ಆ ಸುಖ, ಮನವಳಿದು ನೆರೆವ ಆ ಸುಖ. ನಿಮ್ಮ ನೆರೆಯಲರಿದು ನಿಜಗುಣ ಯೋಗ. ಯಾರು ಪರಮಾತ್ಮನ ಕೂಡೋದು ಕಲ್ತಿದಾನೋ ಸಮಾಧಿ ಸ್ಥಿತಿಯಲ್ಲಿ, ಅದೇ ನಿಜಗುಣ ಯೋಗ. ಅನುಪಮ ಸುಖಿ ಸಿದ್ದರಾಮೇಶ ತಂದೆ, ಅನುಪಮ ಸುಖಿ ಸಿದ್ದರಾಮೇಶ ತಂದೆ. ಇಂತಹ ಅದ್ಭುತವಾದ ಒಂದು ಸ್ವರವಚನ ಅರ್ಥ ಮಾಡ್ಕೊಂಡ್ರೆ ಅದು ಸಾಧಿಸ್ತೀವೋ ಬಿಡ್ತೀವೋ ನಾವು, ಜನ್ಮ ಜನ್ಮಾಂತರಗಳೇ ಬೇಕಾಗ್ಬೋದು ಇದನ್ನ ಸಾಧಿಸಕ್ಕೆ, ಒಂದ್ ಜನ್ಮದಲ್ಲಿ ಆಗದೇ ಇರ್ಬೋದು. ಆದ್ರೆ ಅಂತಿಮ ಸಿದ್ಧಿ ಇದು, ಶಿವಯೋಗದ ಅಂತಿಮ ಸಿದ್ಧಿ ಇದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ.